ಹಾಯ್ ಹೆಲೋ ಫ್ರೆಂಡ್ಸ್, ಎಲ್ರಿಗೂ Utthamganesh ಚಾನಲ್ಗೆ welcome. ಇವತ್ತು ನಾನು ಬೇಬಿ ಕುಚ್ ಅಂದರೆ ಬ್ರೈಡಲ್ ಡಿಸೈನ್ ತೋರಿಸ್ತಾ ಇದ್ದೀನಿ. ಇದು ಎರಡನೇ ಡಿಸೈನು. ನಿಮಗೆ ನೆನ್ನೆ ಒಂದಾಗಲೇ ತೋರಿಸಿದ್ದೀನಿ, ಸಾರಿ ಎರಡು ತೋರಿಸಿದ್ದೀನಿ, ಇದು ಮೂರನೇದು. ನೋಡಿ, ಈ ಥರ ಸ್ಮಾಲ್ ಬೀಡ್ಸ್ ಬೇಕಾಗುತ್ತೆ, ಅಂದರೆ ವೇಟ್ಲೆಸ್ ಬೀಡ್ಸು. ಇದು ಸ್ವಲ್ಪ ಬಿಗ್ ಬೀಡ್ಸು, ಅಂದರೆ ಎರಡು ವೇಟ್ಲೆಸ್ ಬೀಡ್ಸೇ ಇವು. ಆಮೇಲೆ ಸಿಲ್ಕ್ ಥ್ರೆಡ್ಡು, ಇದು ಕಾಟನ್ ಥ್ರೆಡ್ ನೋಡಿ. ಆಮೇಲೆ ಬೀಡ್ಸ್ ಸ್ಟಿಚ್ ಮಾಡೋಕ್ಕೆ ಬೇಕಾಗುತ್ತೆ. ಸಿಲ್ಕ್ ಥ್ರೆಡ್ಡು ನೋಡಿ ಎರಡು ಕಲರಲ್ಲಿ, ಅಂದರೆ ನಿಮಗೆ ಸ್ಯಾರಿ ಎರಡು ಕಲರಲ್ಲಿ ಇರುತ್ತಲ್ವ, ಅದಕ್ಕೆ ಕಟ್ಟರು, ಆಮೇಲೆ ಗಮ್ಮು. ನೋಡಿ, ಮೊದಲಿಗೆ ನಾವು ಬೀಡ್ಸ್ನ ಈ ಥರ ಮೊದಲೇ ಥ್ರೆಡ್ಗೆ ರೆಡಿ ಮಾಡ್ಕೋಬೇಕಾಗುತ್ತೆ, ಅಂದರೆ ಮೊದಲೇ ಪೋಣಿಸಿ ಇಟ್ಕೋಬೇಕಾಗುತ್ತೆ. ನೋಡಿ, ಎರಡು ಎಳೆ ದಾರಕ್ಕೆ, ಅಂದರೆ 2 + 2 4 ಎಳೆ ಆಗುತ್ತೆ. ನಾವು ಎರಡು ನಾಟ್ ಹಾಕ್ಕೊಂಡ್ರೆ ದಾರನ ತುಂಬ ಲೆಂತ್ ಬಿಟ್ಕೋಬೇಕು ಫ್ರೆಂಡ್ಸ್. ನೀವು ಒಂದು 3 ಮಾರಷ್ಟು, ಅಂದರೆ ಮಾರಂದರೆ ಗೊತ್ತಲ್ವಾ, ಈ ಕಡೆ ನಮ್ಮದು ರೈಟ್ ಲೆಫ್ಟ್ ಹ್ಯಾಂಡ್ನ ತುದಿಯಿಂದ ಲೆಫ್ಟ್ ಸೈಡ್ ಭುಜದವರೆಗೂ ಇರುತ್ತೆ. ಆ ಥರ 3 ಟೈಮ್ಸು ನೀವು ತಗೊಳ್ಳಿ. ಇನ್ನೂ ಸ್ವಲ್ಪ ಜಾಸ್ತಿನೇ ತೊಗೊಳ್ಳಿ, ಯಾಕಂದರೆ ಜಾಸ್ತಿ ಬೇಕಾಗುತ್ತೆ ಥ್ರೆಡ್ಸು. ಆಮೇಲೆ ಮಧ್ಯದಲ್ಲಿ ಸಾಲ್ಟೇಜ್ ಬಂದರೆ ನಾಟ್ ಹಾಕ್ಕೊಂಡು ನಾವು ಇದು ಮಾಡೋಕ್ಕಾಗಲ್ಲ. ಆಮೇಲೆ ಇದಕ್ಕೆ ಪೋಣಿಸ್ಕೋಬೇಕಾದ್ರೆ ಸೂಜಿನೂ ಅಷ್ಟೇ ಫ್ರೆಂಡ್ಸ್, ನಾನು ತುಂಬ ಸ್ಮಾಲ್ ಸೈಜ್ ತೊಗೊಂಡಿದ್ದೀನಿ. ಅಂದರೆ ಈ ಬೀಡ್ಸು ಅದೇ ಸೂಜಿನಲ್ಲೇ ಹೋಗಬೇಕು, ಆ ಥರ ಸೂಜಿ ತೊಗೊಂಡಿದ್ದೀನಿ. ನೋಡಿ, ಈ ಥರ ಕಾರ್ಡ್ ಬೋರ್ಡ್ನ ರೆಡಿ ಮಾಡಿ ಇಟ್ಕೊಳ್ಳಿ. ಇದು 6 ಇಂಚ್ ಇರುತ್ತೆ ಉದ್ದ. ಈ ಥರ ಮಧ್ಯದಲ್ಲಿ ಕಟ್ ಮಾಡಿ ಇಟ್ಕೊಳ್ಳಿ. ನೋಡಿ, ಗಂಟನ್ನ ಆ ಕಡೆ ನಾವು ತಂಬಲ್ಲಿ ಪ್ರೆಸ್ ಮಾಡಿ ಇಟ್ಕೊಂಡು ಈಗ ಕೆಳಗಡೆ ಒಂದು ಬೀಡನ್ನ, ಮೇಲೆ ಒಂದು ಬೀಡನ್ನ, ಕೆಳಗಡೆ ಒಂದು ಮೇಲೆ ಒಂದು, ಈ ಥರ ಬಿಡ್ತಾ ಹೋಗಬೇಕು. ಈ ಥರ ಮ್ಯಾಕ್ಸಿಮಮ್ ಅಂದರೆ ನೀವು ಒಂದು 25 ಆ ಥರ ಅಂದರೆ ಕೆಳಗಡೆ 25 ಮೇಲೆ 25 ಆಗಬೇಕು, ಅಂದರೆ ಟೋಟಲಿ 50 ಆಗುತ್ತೆ. ಇಲ್ಲ ಅಂದರೆ 30 30ನೂ ತೊಗೋಬೋದು. ಬೀಡ್ಸ್ ಜಾಸ್ತಿ ತೊಗೊಂಡಷ್ಟು ಲುಕ್ಕು ಚೆನ್ನಾಗಿರುತ್ತೆ. ನಾನೀಗ ಸದ್ಯಕ್ಕೆ ಇಲ್ಲಿ 25 25 ತೋರಿಸ್ತಾ ಇದ್ದೀನಿ. ಅಂದರೆ ಎರಡು ನಾವು ಅದನ್ನು ಆಮೇಲೆ ನೆಕ್ಸ್ಟು ಎರಡು ಈಕ್ವಲಾಗಿ ಇದು ಮಾಡ್ತೀವಲ್ವ, ಆವಾಗ ಟೋಟಲಿ 60 ಆಗುತ್ತೆ. ನೋಡಿ, ಈ ಥರ ಎಲ್ಲನೂ ಕಂಪ್ಲೀಟ್ ಆಗೋವರೆಗೂ ನಾವು ಹೀಗೆ ಬೀಡ್ಸ್ ಹಾಕ್ಕೊಳ್ತಾ ಹೋಗಬೇಕು. ಕೆಳಗಡೆ ಒಂದು, ಮೇಲ್ಗಡೆ ಒಂದು. ಆಮೇಲೆ ನೋಡಿ, ಆ ಥ್ರೆಡ್ನ ನಾವು ಒಂದು ಸ್ವಲ್ಪ ಪ್ರೆಸ್ ಮಾಡಿಬಿಟ್ಟು ನೀಟಾಗಿ ಹಿಡ್ಕೋಬೇಕು, ಇಲ್ಲಾಂದರೆ ಆಚೆ ಬಂದುಬಿಡುತ್ತೆ, ಇಲ್ಲ ಲೂಸ್ ಲೂಸ್ ಆಗುತ್ತೆ. ಪೂರ್ತಿ ಟೈಟಾಗೂ ಹಿಡ್ಕೊಂಬಿಟ್ರೆ ರಟ್ಟು ಬಗ್ಕೊಂಬಿಡುತ್ತೆ ಫ್ರೆಂಡ್ಸ್. ಅದಕ್ಕೆ ಅದನ್ನು ಅಂದರೆ ಥ್ರೆಡ್ನ ನಾವು ಟೈಟಾಗಿ ಎಳ್ಕೋಬೇಡಿ, ಮಾಮೂಲಿ ಅದ್ರದ್ದು ಅಳತೆ ಎಷ್ಟಿದೆ ಅಷ್ಟಕ್ಕೆ ನಾವು ಹಾಕ್ಕೊತ ಹೋಗಬೇಕು. ಥ್ರೆಡ್ನ ನಾವು ಜಾಸ್ತಿ ಫೋರ್ಸ್ ಮಾಡಿಬಿಟ್ಟು ಎಳೆಯೋ ಹಾಗಿಲ್ಲ. ನೋಡಿ, ಈ ಥರ 60 ಆಯಿತು. ಈಗ ಸಾರಿ 50 ಆಯಿತು. 50 ಆದಮೇಲೆ ಇವಾಗ ನಾವು ಫಸ್ಟಲ್ಲಿ ಬಿಟ್ಕೊಂಡಿರ್ತೀವಲ್ವ ಸ್ವಲ್ಪ ಎಕ್ಸ್ಟ್ರಾ ಥ್ರೆಡ್ನ, ಅದನ್ನು ಆಮೇಲೆ ಕೊನೆಗೆ ಒಂದು ಸ್ವಲ್ಪ ಥ್ರೆಡ್ ಉಳಿಯುತ್ತಲ್ವ, ಅದನ್ನು ಎರಡನ್ನೂ ತೊಗೊಂಡು ಈ ಥರ ನಾವು ನಾಟ್ ಹಾಕ್ಕೊಂಬಿಡೋಣ.
ಒಂದೆರಡು ನಾಟ್ ಹಾಕ್ಕೊಂಬಿಡೋಣ ಫ್ರೆಂಡ್ಸ್. ಆಮೇಲೆ ಉಳಿದಿರೋಂಥ ಎಕ್ಸ್ಟ್ರಾ ಥ್ರೆಡ್ನ ಕಟ್ ಮಾಡಿಬಿಡೋಣ. ಬೀಡ್ಸ್ನ ನೋಡಿ ಅದು ಕೆಳಗಡೆ ಎಲ್ಲ ಬಂದಿರುತ್ತಲ್ವ, ಅದಕ್ಕೆ ಈ ಕಡೆದು ಈ ಕಡೆದಕ್ಕೆ, ಆಮೇಲೆ ಆ ಕಡೆದನ್ನು ಆ ಕಡೆದಕ್ಕೆ ಸರಿ ಮಾಡ್ಕೊಂಬಿಟ್ಟು, ಅಯ್ಯೋ ಸಾರಿ ಅದು ಕಟ್ ಆಗಿಬಿಟ್ಟಿದೆ, ಇರಿ ನಾನು ಮತ್ತೆ ಇದು ಮಾಡ್ತೀನಿ. ಸರಿ ನೋಡಿ ಅದನ್ನು ನಾಟ್ ಹಾಕ್ಕೊಂಡು ರೆಡಿ ಮಾಡಿಟ್ಟಿದ್ದೀನಿ. ನೋಡಿ ನಾಟ್ ಹಾಕಬೇಕಾದ್ರೆ ನನಗೆ ಸ್ವಲ್ಪ ಥ್ರೆಡ್ ಸಾಲ್ಟೇಜ್ ಬಂದ್ಬಿಟ್ಟು ಅದು ರಟ್ಟು ಬಾಗ್ಬಿಡ್ತು. ನೀವು ಆ ಥರ ಮಾಡ್ಕೋಬೇಡಿ. ನೋಡಿ ಈ ಥರ ನಾವು ಡಬಲ್ ಕಲರ್ ತೊಗೊಂಡಿರ್ತೀವಲ್ವ, ಅದರಲ್ಲಿ ಒಂದು ಕಲರ್ನ ಬೀಡ್ಸ್ಗೆ ಹಾಕಿದ್ದೀವಿ. ಈಗ ಎರಡನೇ ಕಲರ್ ಯೂಸ್ ಮಾಡ್ತಾಯಿದ್ದೀವಿ. ಇದು ಎರಡನೇ ಕಲರು. ನೋಡಿ ದಾರದ ಕೆಳಗಡೆಯಿಂದ ನೋಡಿ ಆ ಥರ ತುಂಬ ಈಸಿ ಇದು. ಈ ಥರ ನೋಡಿ ಅಲ್ಲಿ ಹಿಡ್ಕೊಳ್ಳೋದು. ಎವ್ರಿ ಟೈಮು ಅಷ್ಟೇ ದಾರದ ಕೆಳಗಡೆಯಿಂದ ತಗೊಳ್ಳೋದು, ಸೂಜಿ ಸುತ್ತ ದಾರನ ಹಾಕ್ಕೊಂಡು ಈ ಥರ ಎಳ್ಕೊತ ಹೋಗೋದು ಅಷ್ಟೇ. ಅದು ನಾನು ಥ್ರೆಡ್ನ ನಾನು ಮೊದಲೇ ಸ್ವಲ್ಪ ಒಂದು ರೋಲ್ ಮಾಡಿ ಇಟ್ಕೊಂಡಿದ್ದೆ. ಆ ರೋಲ್ಗೆ ಇಟ್ಟಿರೋದ್ರಿಂದ ಆ ಥರ ಅದು ಸ್ಪ್ರಿಂಗ್ ಸ್ಪ್ರಿಂಗ್ ಥರ ಆಗ್ತಾಯಿದೆ. ತುಂಬ ದಿನ ಆಗಿತ್ತು ಅದನ್ನು ನಾನು ಆ ಥರ ಇದು ಮಾಡಿಟ್ಟು, ಅದಕ್ಕೆ ಹಂಗಾಗ್ತಾಯಿದೆ. ಸುಮ್ಮನೆ ನಾನು ವೇಸ್ಟ್ ಆಗುತ್ತಲ್ಲ ಅಂತ ಇವಾಗ ಇದಕ್ಕೆ ಯೂಸ್ ಮಾಡ್ತಾಯಿದ್ದೀನಿ. ಎಲ್ಲದಕ್ಕೂ ಅಷ್ಟೇ ಫ್ರೆಂಡ್ಸ್, ನಾನು ಹೊಸದಾಗಿ ಥ್ರೆಡ್ಸ್ನ ಯೂಸ್ ಮಾಡಲ್ಲ. ಯಾವುದಾದ್ರೂ ಆರಿ ವರ್ಕ್ಗೆ ಆರೆಳೆ ಮಾಡಿಟ್ಕೊಂಡಿರ್ತೀನಲ್ವ, ಆ ಥರ ಉಳಿದಿರೋದನ್ನು ಈ ಥರ ಯಾವುದಕ್ಕಾದರೂ ರೀಯೂಸ್ ಮಾಡ್ಕೊತೀನಿ ಅದನ್ನು. ನೋಡಿ ನೀವು ಸ್ಯಾರಿಗೆ ಯಾವ ಕಲರ್ ಬಂದಿರುತ್ತೆ ಆ ಥರ ಕಲರ್ನ ತೊಗೊಳ್ಳಿ, ಎರಡು ಕಾಂಬಿನೇಷನಲ್ಲಿ ತೊಗೊಳ್ಳಿ. ಈ ಥರ ಎಷ್ಟಂದರೆ ಒಂದು 12, 13 ಅಥವಾ 14ರವರೆಗೂ ಮಾಡ್ಕೊಳ್ಳಿ ಸಾಕು ಅಷ್ಟೇ. ನೋಡಿ ಈ ಥರ ಆದಮೇಲೆ ನಿಧಾನಕ್ಕೆ ಆ ಕಡೆಯಿಂದ ಬಿಚ್ಕೊಳ್ಳೋಣ. ನೋಡಿ ಆಮೇಲೆ ಈ ಕಡೆದನ್ನು ಬಿಚ್ಕೊಳ್ಳೋಣ. ಈಗ ಬೀಡ್ಸ್ನೆಲ್ಲ ಸ್ವಲ್ಪ ಸರಿ ಮಾಡಿಕೊಂಡು ಎರಡು ಕಡೆ ಎರಡು, ಈಗ ನೋಡಿ ಎರಡು ಈಕ್ವಲ್ ಆಗಿರಬೇಕು. ಈ ಥರ ಈಕ್ವಲು, ಒಂದು ಕಡೆ ಹೆಚ್ಚು ಕಡಿಮೆ ಮಾಡಬಾರ್ದು. ನೋಡಿ ಈಗ ಆ ಕಡೆದು ಸ್ವಲ್ಪ ಕಡಿಮೆ ಇದೆ, ಈ ಕಡೆದು ಜಾಸ್ತಿ ಇದೆ. ಅದಕ್ಕೆ ನಾವು ಸ್ವಲ್ಪ ಈ ಥ್ರೆಡ್ನ ಇದು ಸರ್ಸೋಕ್ಕೆ ಬರುತ್ತೆ ಫ್ರೆಂಡ್ಸ್, ಆ ಕಡೆ ಈ ಕಡೆ ಮಾಡ್ಕೋಬೋದು ನಾವು. ಯಾವ ಕಡೆ ಉದ್ದ ಜಾಸ್ತಿ ಇದೆ ಆ ಕಡೆ ಇದನ್ನು ನಾವು ಯಾವ ಕಡೆಗೆ ಬೇಕೋ ಆ ಕಡೆಗೆ ಸರ್ಸ್ಕೊಂಡು ನೋಡಿ ಈಗ ಈಕ್ವಲ್ ಆಗೋ ಥರ ಮಾಡಿಕೊಂಡು, ಈಗ ಮೇಲೆ ಎಲ್ಲಾದರೂ ಆ ಥರ ಥ್ರೆಡ್ ಕಾಣ್ತಾ ಇದ್ದರೆ ನಾವು ಅದನ್ನು ಕಾಣದೇ ಇರೋ ಥರ ಅಡ್ಜಸ್ಟ್ ಮಾಡ್ಕೊಂಬಿಡೋಣ. ಅಡ್ಜಸ್ಟ್ ಮಾಡ್ಕೊಂಡಾದಮೇಲೆ ನೋಡಿ ಈಗ ಸರಿ ಹೋಯ್ತಲ್ವಾ. ಈಗ ಉಳಿದಿರೋ ಥ್ರೆಡ್ಡಿಂದ ನಾವು ಒಂದು 3 ಟೈಮ್ಸ್ ರೌಂಡ್ ಹಾಕ್ಕೊಳ್ಳೋಣ ಟೈಟಾಗಿ.
ನೋಡಿ ಎಲ್ಲ ಅದು ಗಂಟು ಹಾಕ್ಕೊಂಡಿದ್ದು ಥ್ರೆಡ್ ನೋಡಿ ಫ್ರೆಂಡ್ಸ್, ಅದು ಕಾಣಿಸ್ತಾ ಇರುತ್ತೆ. ಆಮೇಲೆ ನಾವು ಅದನ್ನು ಲಾಸ್ಟಲ್ಲಿ ಕಟ್ ಮಾಡ್ಕೊಂಬಿಡೋಣ. ನೋಡಿ ಆ ಥರ 3 ಟೈಮ್ಸ್ ನಾವು ರೌಂಡ್ಸ್ ಹಾಕೊಂಡ್ಮೇಲೆ ದಾರದ ಒಳಗಡೆಯಿಂದ ನಾಟ್ ಹಾಕ್ಕೊಂಬಿಡೋಣ. ಆಮೇಲೆ ಈಗ ಅದನ್ನು ಸ್ವಲ್ಪ ಗಮ್ ಹಾಕ್ಬಿಟ್ಟು ಪೇಸ್ಟ್ ಮಾಡ್ಕೊಳ್ಳೋಣ. ಈಗಲೇ ಮಾಡ್ಕೋಬೋದು ಅಥವಾ ನಾವು ನೆಕ್ಸ್ಟ್ ಇದ್ರ ಮೇಲೆ ಇನ್ನೂ ಒಂದು ಸ್ಟೆಪ್ಪು ಬರುತ್ತೆ ಫ್ರೆಂಡ್ಸ್, ಆಗಲಾದರೂ ಎಲ್ಲ ಒಟ್ಟಿಗೆನಾದರೂ ಮಾಡ್ಕೋಬೋದು. ಬಟ್ ನಾನು ಅದನ್ನು ಮಾಡ್ಕೊಂಬಿಡ್ತಾ ಇದ್ದೀನಿ. ಆಮೇಲೆ ನೋಡಿ ಅದೇನು ನಾಟ್ ಹಾಕಿರೋದು ಕಾಣಿಸ್ತಾ ಇದೆಯಲ್ಲ, ಅದನ್ನು ತೆಗೆದುಬಿಟ್ಟು ಕಟ್ ಮಾಡ್ಕೊಂಬಿಡ್ತೀನಿ. ನೋಡಿ ಈಗ ಸರಿ ಹೋಯ್ತಲ್ವ. ಈಗ ಇದಕ್ಕೆ ಬೀಡ್ಸ್ನ ಸ್ಟಿಚ್ ಮಾಡೋಣ. ನೋಡಿ ಹಿಂದ್ಗಡೆಯಿಂದ ನಾವು ಮೊದಲಿಗೆ ಸೂಜಿ ಒಂದು 2 ಎಳೆ ದಾರನ ನಾವು ಪೋಣಿಸಿ ಇಟ್ಕೋಬೇಕು ಫ್ರೆಂಡ್ಸ್. ಮೇಲೆ ಯಾವ ಕಲರ್ ತೊಗೊಂಡಿರ್ತೀವೋ ಅದೇ ಕಲರ್ನೇ ತೊಗೋಬೇಕು. ನಾನಿಲ್ಲಿ ಮಿಸ್ ಆಗಿ ಗ್ರೀನ್ ಕಲರ್ನ ತೋರಿಸ್ತಾ ಇದ್ದೀನಿ ನಿಮಗೆ. ಅಂದರೆ ಅಲ್ಲಿ ಗೋಲ್ಡ್ ಇದೆಯಲ್ವ, ಗೋಲ್ಡೇ ತೊಗೋಬೇಕಿತ್ತು ಆ್ಯಕ್ಚುಲಿ, ಬಟ್ ನಾನು ಇಲ್ಲಿ ಗ್ರೀನ್ ತೊಗೊಂಡಿದ್ದೀನಿ. ನೀವು ಸೇಮ್ ಕಲರೇ ತೊಗೊಳ್ಳಿ. ಆಮೇಲೆ ನೋಡಿ ಎರಡು ಥರ ಬೀಡ್ಸ್ ಯೂಸ್ ಮಾಡ್ತಾಯಿದ್ದೀವಿ, ಒಂದು ಸ್ಮಾಲು ಒಂದು ಬಿಗ್ಗು. ಆಮೇಲೆ ಸಾರಿ ಫಸ್ಟು ಒಂದು ಬಿಗ್ಗು, ಆಮೇಲೆ ಸ್ಮಾಲು, ಆಮೇಲೆ ಬಿಗ್ಗು ಬಂದಿದ್ದು. ಆ ಥರ ತೊಗೊಂಡಿದ್ದ ತಕ್ಷಣ ನೋಡಿ ಅವು ನಮಗೆ ಕಾಣಿಸ್ತಾ ಇರುತ್ತೆ ಮನೆಗಳು, ಅದ್ರ ಕಾಣಿಸ್ತಾ ಇರುತ್ತಲ್ವ, ಒಂದ್ರ ಪಕ್ಕದಲ್ಲೇ ಒಂದು, ಒಂದ್ರ ಪಕ್ಕದಲ್ಲೇ ಒಂದು ಗ್ಯಾಪ್ ಬಿಡದೇ ಇರೋ ಥರ ಸ್ಟಿಚ್ ಮಾಡ್ಕೊತ ಹೋಗಬೇಕು. ನೋಡಿ ಆ ಥರ ತೊಗೊಂಡ್ಮೇಲೆ ಆ ಬೀಟ್ ಏನಿದೆಯಲ್ಲ ಆ ಬೀಟ್ ಒಳಗಡೆಯಿಂದ ಮತ್ತೆ ಹೀಗೆ ರಿಟರ್ನ್ ನಾವು ತೊಗೋಬೇಕು. ಆವಾಗ ಅದು ಕರೆಕ್ಟಾಗಿ ಟ್ರಯಾಂಗಲ್ ಶೇಪ್ನಲ್ಲಿ ಕೂತ್ಕೊಳ್ಳುತ್ತೆ. ಈಗ ನಾವು ಫಸ್ಟ್ ಒನ್ ಮಾತ್ರ 3 ಬೀಡ್ಸ್ ಹಾಕ್ಕೊಂಡಿದ್ದು. ಈಗ ನೆಕ್ಸ್ಟಿಂದ ಒಂದು ಸ್ಮಾಲು, ಆಮೇಲೆ ಒಂದು ಬಿಗ್ಗು, ಒಂದು ಸ್ಮಾಲು ಒಂದು ಬಿಗ್ಗು ಹಾಕ್ಕೊಳ್ತಾ ಹೋಗೋದು. ನೋಡಿ ನಾನು ಒಂದು ಸ್ಮಾಲ್ ಒಂದು ಬಿಗ್ಗು ತೊಗೊಂಡಿದ್ದೀನಿ. ಈಗ ಪಕ್ಕದಲ್ಲೇ ಇರುವಂಥದಕ್ಕೆ ಮತ್ತೆ ಸೂಜಿನ ತೊಗೊಂಡು ಮತ್ತೆ ಈಗ ಆ ಬೀಡ್ ಒಳಗಡೆಯಿಂದ ಮತ್ತೆ ಈ ಕಡೆ ತರೋಣ. ಇದನ್ನು ಈ ಸ್ಟೆಪ್ ಮಾತ್ರ ಮರೆಯೋ ಹಾಗಿಲ್ಲ ಫ್ರೆಂಡ್ಸ್. ನಾವು ಅದನ್ನು ಮರೆತು ಬಿಟ್ಟರೆ, ಅಂದರೆ ಬೀಡ್ ಒಳಗಡೆಯಿಂದ ತೊಗೊಳೋದನ್ನು ಮರೆತು ಬಿಟ್ಟರೆ ಅದು ಶೇಪು ಕರೆಕ್ಟಾಗಿ ಕೂತ್ಕೊಳ್ಳೋದಿಲ್ಲ. ಸೊ ಹಾಗಾಗಿ ಮಿಸ್ ಮಾಡದೆ ಅದರಲ್ಲಿ ತೊಗೊಳ್ಳಿ. ಆಮೇಲೆ ಒಂದ್ರ ಪಕ್ಕ ಒಂದು ಹೋಲ್ ಆಗಿದ ತಕ್ಷಣ ಅದು ಹೋಲ್ಸ್ ಎಲ್ಲ ಏನು ಕಾಣಿಸ್ತಾ ಇದೆಯಲ್ಲ ಆ ಹೋಲ್ಸ್ನ ಮಿಸ್ ಮಾಡ್ದಂಗೆ ಪ್ರತಿಯೊಂದು ಹೋಲಲ್ಲೂ ನಾವು ಸೂಜಿನ ತೊಗೊಂಡು ತೊಗೊಂಡು ಈ ಥರ ಬೀಡ್ಸ್ನ ಹಾಕಬೇಕು. ನೋಡಿ ಅದ್ರ ಪಕ್ಕ ಕಾಣಿಸ್ತಾ ಇರೋ ಮನೆಗೇ ಈಗ ನಾನು ತೊಗೊಂಡಿದ್ದೀನಿ. ಮತ್ತು ಈಗ ಬೀಡ್ ಒಳಗಡೆಯಿಂದ ಇದೇ ಥರ ಇವಾಗ ನಾವು ಫುಲ್ ಮಾಡಿಬಿಡೋಣ. ನೋಡಿ ಫುಲ್ ಆಗೋಯ್ತು ಇದು. ಆಮೇಲೆ ಕೊನೆಗೆ ಹಿಂದ್ಗಡೆ ನಾಟ್ ಹಾಕ್ಕೊಳ್ಳೋದು.
ಇದಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ ಫ್ರೆಂಡ್ಸ್. ಏನಕ್ಕಂದರೆ ಈ ಸ್ಟಿಚ್ ಮಾಡೋದೆಲ್ಲ ಏನು ಟೈಮ್ ಆಗೋಲ್ಲ, ನಾವು ಬೀಡ್ಸ್ನ ರೆಡಿ ಮಾಡ್ಕೊಳ್ಳೋದೇ ಒಂದು ಟೈಮ್ ಆಗುತ್ತೆ. ಬಟ್ ಏನು ಟೈಮ್ ಆದರೂ ಎರಡು ದಿನದಲ್ಲಿ ಫಿನಿಶ್ ಆಗೋಗುತ್ತೆ. ಸ್ವಲ್ಪ ವರ್ಕ್ ಇದೆ. ಕ್ರೋಶ ಬರಲ್ಲ ಅನ್ನೋರಿಗೆ ಇದು ಬ್ರೈಡಲ್ ಡಿಸೈನು ನೋಡಿ. ಮತ್ತೆ ಈಗ ನಾನು ಆ ಥ್ರೆಡ್ನ ಕಟ್ ಮಾಡ್ಕೊಂಡಿರೋ ಥ್ರೆಡ್ನ ಮತ್ತೆ ಗಮ್ ಹಾಕ್ಬಿಟ್ಟು ಪೇಸ್ಟ್ ಮಾಡ್ತಾಯಿದ್ದೀನಿ ನೋಡಿ. ಈಗ ಮತ್ತೆ ನಿಮಗೆ ಅರ್ಥ ಆಗಿಲ್ಲ ಅಂದ್ಕೊಂಡಿದ್ದೀನಿ, ಅದಕ್ಕೆ ಇನ್ನೊಂದು ಸತಿ ತೋರಿಸ್ತಾ ಇದ್ದೀನಿ ನೋಡಿ. ಫಸ್ಟು ಹಿಂದ್ಗಡೆ ಅಂದರೆ ನೋಡಿ, ಅದು ನಾನು ಅದನ್ನು ರೌಂಡ್ ಮಾಡ್ಕೋಬೇಕಾದ್ರೆ ಒಂದು ಬೀಟ್ ಹಿಂದೆ ಉಳಿದ್ಬಿಟ್ಟಿದೆ ನೋಡಿ. ಆ ಥರ ನಾಟಲ್ಲಿ ತೊಗೊಂಡಿದ ತಕ್ಷಣ ಫಸ್ಟ್ ಹೋಲಲ್ಲಿ ನಾವು ಕೆಳಗಡೆಯಿಂದ ಮೇಲೆ ಬರಬೇಕು. ಫಸ್ಟ್ ಸ್ಟೆಪ್ ಇದನ್ನು ಯಾರೂ ಮರೆಯೋ ಹಾಗಿಲ್ಲ. ಫಸ್ಟ್ ಹೋಲಲ್ಲೇ ಕೆಳಗಡೆಯಿಂದ ಮೇಲೆ ಬರಬೇಕು. ಆಮೇಲೆ ಫಸ್ಟ್ ನಾವು ಬೀಡ್ಸ್ನ ಹೇಗೆ ತೊಗೊಳ್ಳೋದು ಅಂದರೆ ಒಂದು ಬಿಗ್, ಒಂದು ಸ್ಮಾಲ್, ಒಂದು ಬಿಗ್, ಗೊತ್ತಾಯ್ತಲ್ವಾ? ಬಿಗ್ ಸ್ಮಾಲ್ ಬಿಗ್ ತೊಗೊಂಡು ಅದ್ರ ಪಕ್ಕದಲ್ಲೇ ಇರೋಂಥ ನೆಕ್ಸ್ಟ್ ಹೋಲಲ್ಲಿ ಬರೋದು. ಅದಾಗಿದ ತಕ್ಷಣ ಮತ್ತೆ ಬೀಡ್ ಒಳಗಡೆಯಿಂದ, ಬೀಡನ್ನ ಒಳಗಡೆಯಿಂದ ಮತ್ತೆ ಬರೋದು. ನಾವು ಈ ಸ್ಟೆಪ್ನ ಮಿಸ್ ಮಾಡಿದ್ರೆ, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ಈ ಸ್ಟೆಪ್ನ ಮಿಸ್ ಮಾಡಿದ್ರೆ ಟ್ರಯಾಂಗಲ್ ಶೇಪ್ ಪರ್ಫೆಕ್ಟಾಗಿ ಕೂತ್ಕೊಳ್ಳಲ್ಲ. ಸೊ ಹಾಗಾಗಿ ಎಲ್ಲರೂ ಅದನ್ನು ಮಿಸ್ ಮಾಡದೆ ಮಾಡಿ. ಆಮೇಲೆ ಒಂದ್ರ ಪಕ್ಕ ಒಂದು ಮನೆ, ಒಂದು ಮನೆ ಒಂದು ಹೋಲು ಗ್ಯಾಪ್ ಇರೋ ಹಾಗಿಲ್ಲ. ಪ್ರತಿಯೊಂದು ಹೋಲಲ್ಲೂ ನಾವು ಸೂಜಿನ ತರಬೇಕು. ಆಮೇಲೆ ಬೀಡ್ ಒಳಗಡೆಯಿಂದನೂ ಸೂಜಿನ ತರಬೇಕು. ಹಾಗಾದರೆ ಮಾತ್ರ ಟ್ರಯಾಂಗಲ್ ಶೇಪಲ್ಲಿ ಕೂತ್ಕೊಳ್ಳುತ್ತೆ, ನೀಟಾಗಿ ಕಾಣಿಸುತ್ತೆ ನೋಡಿ. ಇದನ್ನು ಫುಲ್ ಆಗೋವರೆಗೂ ತೋರಿಸ್ತೀನಿ ನೋಡಿ ಬೇಕಾದರೆ. ಫಸ್ಟ್ ಒನ್ನಲ್ಲಿ ಮಾತ್ರ ನಾವು 3 ಬೀಡ್ಸ್ ತೊಗೋತೀವಿ. ಫಸ್ಟ್ ಸ್ಟೆಪ್ ಆಗಿದ ತಕ್ಷಣ ಎರಡನೇ ಸತಿ ಬೀಡ್ಸ್ನ ತೊಗೋಬೇಕಾದ್ರೆ ಒಂದು ಸ್ಮಾಲ್ ಬಿಗ್ ನೋಡಿ. ಈಗ ಮತ್ತೆ ಬೀಡ್ ಒಳಗಡೆಯಿಂದ ಕೆಳಗಡೆಯಿಂದ ಮೇಲೆಗೆ ಬರೋದು. ಆಮೇಲೆ ಮತ್ತೆ ಒಂದು ಸ್ಮಾಲು ಒಂದು ಬಿಗ್ ಪಕ್ಕದಲ್ಲಿರೋ ಹೋಲ್ಗೆ ಬರೋದು. ಈಗ ಮತ್ತೆ ಬೀಡ್ ಒಳಗಡೆಯಿಂದ ಒಂದು ಸ್ಮಾಲ್ ಒಂದು ಬಿಗ್ ಬೀಡ ಹಾಕ್ಕೊಳ್ಳೋದು, ಪಕ್ಕದಲ್ಲಿರೋ ಹೋಲಿಂದ ಸೂಜಿನ ತರೋದು. ಆಮೇಲೆ ಮತ್ತೆ ಬೀಡ್ ಒಳಗಡೆಯಿಂದ ಮತ್ತೆ ಸೂಜಿನ ತರೋದು. ಇದೇ ಥರ ಫುಲ್ ಎಷ್ಟು ಹೋಲ್ಸ್ ಇದೆಯೋ ಅಷ್ಟು ಹೋಲ್ಸ್ ಕಂಪ್ಲೀಟ್ ಆಗೋವರೆಗೂ ನಾವು ಮಾಡ್ಕೊಳ್ಳೋಣ. ನೋಡಿ, ನಾನು ಯಾವುದೇ ಹೋಲ್ಸ್ನ ಮಿಸ್ ಮಾಡಿಲ್ಲ. ಆಮೇಲೆ ಬೀಡ್ ಒಳಗಡೆಯಿಂದನೂ ಬರೋದು ಮಿಸ್ ಮಾಡಿಲ್ಲ.
ಮತ್ತೆ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ನಾವು ಒಂದು ಹೋಲ್ ಬಿಟ್ಟು ಹಾಕೋದಾಗಲಿ ಅಥವಾ ಬೀಡೊಳಗಡೆಯಿಂದ ಸೂಜಿನ ತರದೇ ಇರೋ ಥರ ತರದೇ ಡಿಸೈನ್ ಮಾಡೋಕ್ಕೋದ್ರೆ ಅದು ಟ್ರಯಾಂಗಲ್ ಶೇಪ್ ಕೂತ್ಕೊಳ್ಳಲ್ಲ. ಅದಕ್ಕೆ ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಫಸ್ಟ್ ಹೋಲಲ್ಲಿ ಸೂಜಿನ ತಗೊಳ್ಳಿ, big and big small big ಬೀಡನ್ನ ಹಾಕ್ಕೊಳ್ಳಿ, ಪಕ್ಕದಲ್ಲೇ ಇರೋ ಹೋಲ್ಗೆ ಸೂಜಿನ ತೊಗೊಂಬನ್ನಿ. ಆಮೇಲೆ ನೆಕ್ಸ್ಟಿಂದ ಒಂದು ಸ್ಮಾಲ್ ಒಂದು ಬಿಗ್, ಒಂದು ಸ್ಮಾಲ್ ಒಂದು ಬಿಗ್ಗು, ಇದೇ ಥರ ಫುಲ್ ಕಂಟಿನ್ಯೂ ಮಾಡಿಬಿಡಿ. ಇಷ್ಟೇ ಡಿಸೈನು. ಇಷ್ಟ ಆಗಿದ ತಕ್ಷಣ ಹಿಂದ್ಗಡೆ ನಾವು ನಾಟ್ ಹಾಕ್ಕೊಳ್ಳೋದು, ಆಮೇಲೆ ಉಳಿದಿರೋ ಥ್ರೆಡ್ಗೆ ನಾವು ಗಮ್ ಹಾಕಿಬಿಟ್ಟು ಪ್ರೆಸ್ ಮಾಡಿಬಿಟ್ರೆ ಅದು ಕರೆಕ್ಟಾಗಿ ಕೂತ್ಕೊಂಡ್ಬಿಡುತ್ತೆ, ಬಿಚ್ಚಿ ಬರೋದಿಲ್ಲ, ಫುಲ್ಲು ಟೈಟಾಗಿರುತ್ತೆ. ಇಷ್ಟೇ ಫ್ರೆಂಡ್ಸ್ ಇದು. ಈ ಥರ ನಾವು ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಫಸ್ಟ್ ಇದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಡ್ಬೇಕು. ಆಮೇಲೆ ನಾವು ಸೀರೆಗೆ ಹೇಗೆ ಇದು ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಈ ಥರ ನಾನು <clears throat> ಈಗ ನಿಮಗೆ ತೋರಿಸೋಕೆ ಅಂತ ಒಂದು 4 ರೆಡಿ ಮಾಡಿಟ್ಕೊಂಡಿದ್ದೀನಿ. ಸ್ಯಾರಿಗೆ ಎಷ್ಟು ಬೇಕಾಗುತ್ತೆ ಅಂತ ಹೇಳೋದಾದರೆ, ನೀವು ಹತ್ತಿರ ಹತ್ತಿರ ಹಾಕೋದಾದರೆ ಫ್ರೆಂಡ್ಸ್ ಒಂದು 28 ಬೇಕಾಗುತ್ತೆ. ಇಲ್ಲ ಸ್ವಲ್ಪ ಗ್ಯಾಪ್ ಬಿಟ್ಟು ಹಾಕ್ತೀವಿ ಅಂತಂದರೆ ಮ್ಯಾಕ್ಸಿಮಮ್ 24 ಅಥವಾ 25ಕ್ಕೆ ಆಗೋಗುತ್ತೆ. ಆಮೇಲೆ ಇದು ಗ್ಯಾಪ್ ಬಂದ್ಬಿಟ್ಟು ನಾವು ತಮ್ಮ ಸೈಜ್ ಬಿಡೋ ಹಾಗಿಲ್ಲ ಫ್ರೆಂಡ್ಸ್, ಸ್ವಲ್ಪ ಜಾಸ್ತಿ ಜಾಸ್ತಿನೇ ಬಿಡಬೇಕು, 1 ಇಂಚ್ ಮೇಲೇ ಬಿಡಬೇಕು. ನೀವು ಅದಕ್ಕಿಂತ ಕಮ್ಮಿ ಅಂದರೆ 1 ಇಂಚ್ ಅಷ್ಟೇ ಬಿಡಿ, ಅದಕ್ಕಿಂತ ಕಮ್ಮಿ ಬಿಡೋಕ್ಕೆ ಹೋಗಬೇಡಿ, 1 ಇಂಚ್ ಮೇಲೇ ಇರಲಿ. ನೋಡಿ, ನಾನು 2 ಆಗಲೇ ಸ್ಟಿಚ್ ಮಾಡ್ಕೊಂಡ್ಬಿಟ್ಟಿದ್ದೀನಿ, 2 3. ನಿಮಗೆ ಈಗ ಇನ್ನೊಂದು ತೋರಿಸ್ತೀನಿ ನೋಡಿ. ಈ ಥರ ಹಿಂದ್ಗಡೆ ನೋಡಿ, ಅದಕ್ಕೆ ನಾನು ಗಮ್ ಹಾಕಿಬಿಟ್ಟು ಇಟ್ಕೊಂಡಿದ್ದೀನಲ್ವ, ಗಮ್ ಹಾಕಿ ಒಂದು ಸ್ವಲ್ಪ ಆರಕ್ಕೆ ಬಿಟ್ಬಿಟ್ರೆ ಅದು ಆರುತ್ತೆ. ಆಮೇಲೆ ಬಟ್ಟೆ ಕೆಳಗಡೆಯಿಂದ ಅಂದರೆ ಸೀರೆ ಕೆಳಗಡೆಯಿಂದ ಬಂದು ಫಸ್ಟ್ ಒಂದು ಬೀಡ್ ಇರುತ್ತಲ್ವ ಮೇಲೆ ಸ್ಮಾಲ್ ಬೀಡು, ಅದರೊಳಗಡೆಯಿಂದ ದಾರನ ತರೋಣ. ತಂದುಬಿಟ್ಟು ಮತ್ತೆ ಕೆಳಗಡೆ ಹೋಗಿ, ಅಂದರೆ ಪೂರಾ ಕೆಳಗಡೆ ಹೋಗಿಬಿಡಿ ಫ್ರೆಂಡ್ಸ್, ಅಲ್ಲಿಂದ ಕೆಳಗಡೆ ಹೋಗಿ ನೆಕ್ಸ್ಟ್ ಒಂದು ಬಿಟ್ಟು ಥರ್ಡ್ ಬೀಡ್ಗೆ ಬಂದುಬಿಡಿ. ಥರ್ಡ್ ಬೀಡ್ ನೋಡಿ, ಆ ಥರ ಥರ್ಡ್ ಬೀಟ್ಗೆ ಬಂದುಬಿಟ್ಟು ಮತ್ತೆ ಈಗ ಅದ್ರ ಪಕ್ಕದಲ್ಲಿಂದ ಹೀಗೆ ಒಂದು ಬಿಟ್ಟು ಒಂದು, ಒಂದು ಬಿಟ್ಟು ಒಂದು ಬೀಡೊಳಗಡೆ ಬಂದುಬಿಡಿ. ಪದೇ ಪದೇ ಕೆಳಗಡೆ ಚುಚ್ಚಿ ಮತ್ತೆ ಮೇಲೆ ನಾವು ಬರೋದು ಅವಸರ ಇರೋದಿಲ್ಲ. ನೋಡಿ, ನಿಮಗೆ ಅರ್ಥ ಆಗುತ್ತೆ ಅನ್ಕೋತೀನಿ. ನೋಡಿ, ಈ ಥರ ಒಂದು ಬಿಟ್ಟು ಒಂದು ಹಾಕ್ಕೊಂಡು ಬಂದುಬಿಟ್ರೆ ಫಿನಿಶ್ ಆಗೋಗುತ್ತೆ. ಹಿಂದ್ಗಡೆನೂ ನೋಡೋಕ್ಕೂ ನೀಟಾಗಿ ಕಾಣಿಸ್ತದೆ. ಆಮೇಲೆ ಗಮ್ನ ಹಾಕಿ ಪೇಸ್ಟ್ ಮಾಡಬೇಕಾದ್ರೆ ಜಾಸ್ತಿ ಗಮ್ ಹಾಕಬೇಡಿ ಫ್ರೆಂಡ್ಸ್, ಹಿಂದ್ಗಡೆ ಅದೆಲ್ಲ ಒಂಥರ ಇದಾಗಿಬಿಡುತ್ತೆ. ಅದಕ್ಕೆ ಎಷ್ಟು ಬೇಕೋ ಒಂದು ಸ್ವಲ್ಪ ಕೂತ್ಕೊಳ್ಳೋಕ್ಕೆ ಅಷ್ಟೇ ಹಾಕಿ, ಯಾಕಂದರೆ ನಾವು ಸ್ಟಿಚ್ ಬೇರೆ ಮಾಡ್ತೀವಲ್ವ, ಹಾಗಾಗಿ ಏನೂ ತೊಂದರೆ ಇರೋದಿಲ್ಲ, ಅದು ಬಿಚ್ಕೊಳ್ಳೋದು ಇಲ್ಲ. ಅದಕ್ಕೆ ನೋಡಿ, ಗೊತ್ತಾಯ್ತಲ್ವ ಹೇಗೆ ಸ್ಟಿಚ್ ಮಾಡೋದು ಅಂತ.
ಇದಕ್ಕೆ ಅಮೌಂಟ್ ಬಂದುಬಿಟ್ಟು ಫ್ರೆಂಡ್ಸ್ ನೀವು 700 ಅಬೋವನ್ನು ತೊಗೋಬೋದು. ಗ್ರ್ಯಾಂಡ್ ಲುಕ್ ಇರುತ್ತೆ ಇದಕ್ಕೆ. ನೋಡಿ, ಕ್ರೋಶಾಗಿಂತಲೂ ಕ್ರೋಶ ಎಷ್ಟು ಲುಕ್ ಕೊಡುತ್ತೋ ಇದನ್ನು ಅಷ್ಟೇ ಲುಕ್ ಕೊಡುತ್ತೆ. ಕ್ರೋಶ ಬರಲ್ಲ ಅನ್ನೋರಿಗೆ ಇದೊಂದು ಈಸಿ ಮೆಥಡ್ ಇದು ಆಗ್ಬೋದು. 700 800ವರೆಗೂ ಚಾರ್ಜ್ ಮಾಡ್ಬೋದು. ಇನ್ನು ಅದಕ್ಕಿಂತಲೂ ಜಾಸ್ತಿ ಕೊಡ್ಬೋದು ಕೆಲವ್ರ ಕಡೆ. ಮ್ಯಾಕ್ಸಿಮಮ್ ಅಂದರೆ 700ಇಂದ ಇದು ಸ್ಟಾರ್ಟ್ ಆಗೇ ಆಗುತ್ತೆ. ನೋಡಿ ಹೇಗೆ ಕಾಣಿಸ್ತಾ ಇದೆ ಅಂತ ನಿಮಗೆ ಗೊತ್ತಾಗ್ತಿದೆ ಅಲ್ವಾ? ನೋಡಿ, ನೀವು ಕಲರ್ಸ್ ಬಂದುಬಿಟ್ಟು ಸ್ಯಾರಿನಲ್ಲಿ ಎರಡು ಕಲರ್ ಇರುತ್ತಲ್ವ ಫ್ರೆಂಡ್ಸ್, ಆಮೇಲೆ ಸೆರಗು ಇರೋ ಕಲರ್, ಇವಾಗ ಸೆರಗು ಪಿಂಕ್ ಇದೆ ಅಂದ್ಕೊಳ್ಳಿ, ಪಿಂಕನ್ನ ಕೆಳಗಡೆ ಕುಚ್ಚು ಬರೋ ಥರ ಮಾಡ್ಕೊಳ್ಳಿ. ಆಮೇಲೆ ಸ್ಯಾರಿ ಗ್ರೀನ್ ಇರುತ್ತಲ್ವ, ಆ ಗ್ರೀನ್ ಕಲರ್ನ ಮೇಲೆ ಈ ಥರ ನಾನು ಗೋಲ್ಡ್ ಹಾಕಿದ್ದೀನಲ್ವ ಅಲ್ಲಿ ಗ್ರೀನ್ ತೊಗೊಳ್ಳಿ. ಒಟ್ಟಿನಲ್ಲಿ ಅಪೋಸಿಟ್ ಕಲರ್ ತೊಗೊಳ್ಳಿ ಫ್ರೆಂಡ್ಸ್. ಓಕೆ, ಗೊತ್ತಾಯ್ತಲ್ವಾ? ಮುಂದಿನ ಮತ್ತೊಂದು ವೀಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thanks for the watching. Bye bye.